ಸಣ್ಣ ವ್ಯಾಪಾರಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆ ಶಾಕ್ ಕೊಡ್ತಾ ಇದೆಯಾ? 25,000 ಬೀದಿ ಬದಿ ವ್ಯಾಪಾರಿಗಳಿಗೆ ತೆರಿಗೆ ಇಲಾಖೆ ನೋಟಿಸ್ ಕೊಟ್ಟಿದೆ. ರಾಜ್ಯಾದ್ಯಂತ ಸಣ್ಣ ಸಣ್ಣ ವ್ಯಾಪಾರಗಳನ್ನ ಮಾಡುವಂಥವ್ರು ನೋಡಿ, ಒಂದು ಜನಜೀವನದಲ್ಲಿ ಸಣ್ಣ ಸಣ್ಣ ನರಗಳು ಹೇಗೆ ಒಂದು ಕನೆಕ್ಟಿಂಗ್ ಬ್ರಿಡ್ಜ್ ಆಗಿ ಕೆಲಸ ಮಾಡ್ತವೆ, ಆ ಕೆಲಸವನ್ನ ಬೀದಿ ಬದಿ ವ್ಯಾಪಾರಿಗಳು ಮಾಡ್ತಾರೆ. ಜನಸಾಮಾನ್ಯರ ಜನಜೀವನದಲ್ಲಿ ಬಹಳ ಮುಖ್ಯವಾದ ಪಾತ್ರ ಇವರದ್ದು. ಈಗ ಲಕ್ಷ ಲಕ್ಷ ತೆರಿಗೆ ಪಾವತಿಸಬೇಕು ಅಂತ ಅವ್ರುಗಳಿಗೆ ನೋಟಿಸ್ ಬಂದಿದೆ. ಸಣ್ಣ ವ್ಯಾಪಾರಿಗಳಿಗೆ ಗಾಬರಿ, ಆತಂಕ ಶುರುವಾಗಿದೆ. ಎಲ್ಲಿಂದ ಕಟ್ಟೋಣ ಲಕ್ಷ ಲಕ್ಷ? ಹೌದಾ, ಹೀಗೆ ಕಟ್ಟಬೇಕಾ? ಸಾಕಷ್ಟು ಗೊಂದಲ ಇದೆ. 25,000 ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ. ತೆರಿಗೆ ಇಲಾಖೆ ಅವರಿಗೆ ನೋಟಿಸ್ ಕೊಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ತೆರಿಗೆ ಇಲಾಖೆ ನೋಟಿಸ್ಗೆ ಅಂಗಡಿ ಮಾಲೀಕರುಗಳು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. UPI payment ಮಾಡಿಸಿಕೊಂಡ ಆಧಾರದ ಮೇಲೆ ನೋಟಿಸ್ ಕೊಡಲಾಗಿದೆ ಅಂತ ಹೇಳಲಾಗಿದೆ. ಹೌದಾ, ಏನಿದು ಕನ್ಫ್ಯೂಷನ್? ಸೊ ವೀಕ್ಷಕರೇ, ನಿಮ್ಮ ಎಲ್ಲ ಗೊಂದಲಗಳಿಗೆ ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ ಸಿಗಲಿದೆ ಪರಿಹಾರ. ರಿಪಬ್ಲಿಕ್ ಕನ್ನಡದಲ್ಲಿ ಸ್ವತಃ ತೆರಿಗೆ ಇಲಾಖೆಯ ಅಧಿಕಾರಿಗಳೇ ಉತ್ತರ ಕೊಡಲಿದ್ದಾರೆ. ವಾಣಿಜ್ಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ಲೈವ್ ನಲ್ಲೇ ಪರಿಹಾರ ಕೊಡಲಿದ್ದಾರೆ. ಹೌದಾ, ಏನಿದು ಗೊಂದಲ? ಟ್ಯಾಕ್ಸ್ ಕಟ್ಟಬೇಕಾ? ನೋಟಿಸ್ ಬಂದಿರೋದು ನಿಜಾನ? ಅದನ್ನ ಹೇಗೆ ಅಡ್ರೆಸ್ ಮಾಡಬೇಕು? ಈ ಯಾವ ಮಾನದಂಡಗಳ ಆಧಾರದ ಮೇಲೆ ಈ ನೋಟಿಸ್ಗಳನ್ನ ಕೊಡಲಾಗಿದೆ? ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಕೂಡ ಕರೆ ಮಾಡಿ ಮಾತನಾಡಬಹುದು. ನಿಮ್ಮ ಅನುಮಾನಗಳನ್ನ ನೇರವಾಗಿ ತೆರಿಗೆ ಉಪ ಆಯುಕ್ತರು ಕೂಡ ಇದ್ದಾರೆ, ಅಧಿಕಾರಿಗಳಿದ್ದಾರೆ, ಅವರಿಂದಲೇ ನೀವು ನಿಮ್ಮ ಗೊಂದಲಗಳನ್ನ ಬಗೆಹರಿಸಿಕೊಳ್ಳಬಹುದು. ವೀಕ್ಷಕರೇ, ಈ ವಿಚಾರವನ್ನ ಮಾತನಾಡೋದಕ್ಕೆ, ನಮ್ಗೆ ಇನ್ನಷ್ಟು ಕ್ಲಾರಿಟಿಯನ್ನ ಕೊಡೋದಕ್ಕೆ, ಉತ್ತರಗಳನ್ನ ಕೊಡೋದಕ್ಕೆ ಸ್ವತಃ ವಾಣಿಜ್ಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಮೊದಲನೇದಾಗಿ ವಾಣಿಜ್ಯ ತೆರಿಗೆ ಇಲಾಖೆಯ ಉಪ ಆಯುಕ್ತ, ವಾಣಿಜ್ಯ ತೆರಿಗೆ ಇಲಾಖೆ ಶ್ರೀ ಎಲ್ ಶಾಂತನಾರಾಯಣ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೇನೆ ವಾಣಿಜ್ಯ ತೆರಿಗೆ ಇಲಾಖೆಯ ಇನ್ನೋರ್ವ ಉಪ ಆಯುಕ್ತರು ಜೆ ಜೆ ಪ್ರಕಾಶ್ ಅವರು ನಮ್ಮ ಜೊತೆ ಇದ್ದಾರೆ. ನಿಮ್ಗಿಬ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೇನೆ ನಮ್ಮ ಜೊತೆ ಈ ಸಣ್ಣ ಬೀದಿ ಬದಿಯ ವ್ಯಾಪಾರಿಗಳು, ಅಂಗಡಿ ಮಾಲೀಕರಿದ್ದಾರೆ. ಮೊದಲನೇದಾಗಿ ರಾಜೇಶ್ ಶೆಟ್ಟಿ ಅವರಿದ್ದಾರೆ, ಅಂಗಡಿ ಮಾಲೀಕರು. ಹಾಗೇನೆ ಇನ್ನೋರ್ವ ಅಂಗಡಿ ಮಾಲೀಕರಾದಂತ ವಿಜಯ್ ಅವರಿದ್ದಾರೆ. ನಿಮ್ಗಿಬ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಮೊದಲನೇದಾಗಿ ನಾನು ಶಾಂತನಾರಾಯಣ ಅವ್ರನ್ನೇ ಕೇಳ್ತೀನಿ. ಸರ್, ಏನಿದು 25,000 ವ್ಯಾಪಾರಿಗಳಿಗೆ ತೆರಿಗೆ ಇಲಾಖೆ ನೋಟಿಸ್ ಕೊಟ್ಟಿದೆ ಬೀದಿ ಬದಿ ವ್ಯಾಪಾರಿಗಳಿಗೆ ಅಂತ, ಏನಿದೆ ಆಕ್ಚುಲಿ?
ನಮಸ್ತೆ. ಮೊದಲನೇದಾಗಿ ನಮ್ಮ ಇಲಾಖೆಯ ವಾಣಿಜ್ಯ ತೆರಿಗೆ ಗೌರವಾನ್ವಿತ ಆಯುಕ್ತರು ಈಗಾಗಲೇ ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ನಮ್ಮ ಎಲ್ಲ ಡೀಲರ್ಸು ಅಂದರೆ ಯಾರು ಬೀದಿ ಬದಿ ವ್ಯಾಪಾರವನ್ನು ಮಾಡ್ತಿದ್ದಾರೆ ಸಾಕಷ್ಟು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ, ಗಾಬರಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಮೂಲ ಕಾರಣವನ್ನು ನಾವು ಹುಡುಕಬೇಕಾಗತ್ತೆ. ಯಾಕೆಂದರೆ 2017ರಲ್ಲಿ ಜುಲೈ 1ನೇ ತಾರೀಕು GST ಜಾರಿಗೆ ಬರುತ್ತೆ. ಜಾರಿಗೆ ಬಂದಂಥ ಸಂದರ್ಭದಲ್ಲೇ ಒಂದು ಏನು ಹೇಳ್ತಾರೆ, ಒಂದು ಥ್ರೆಶೋಲ್ಡ್ ಲಿಮಿಟ್ ಅಂತ ಫಿಕ್ಸ್ ಮಾಡ್ತಾರೆ. ವರ್ಷಕ್ಕೆ ಗೂಡ್ಸನ್ನು ಮಾರುವಂಥವ್ರು 40 ಲಕ್ಷ ವಹಿವಾಟನ್ನು ಹೊಂದಿದರೆ ಅವರು ರಿಜಿಸ್ಟ್ರೇಷನ್ಸ್ ತಗೋಬೇಕು ಅಂತ ಹೇಳ್ತಾರೆ. ಸೇವೆಗಳನ್ನು ಪೂರೈಸ್ತಕ್ಕಂಥವರು 20 ಲಕ್ಷ ವಹಿವಾಟನ್ನು ದಾಟಿದರೆ ಅವರು ಕೂಡ GST registrations ತಗೋಬೇಕು ಅನ್ನೋದು GST ಬಂದ ಆರಂಭದಲ್ಲೇ ಆಯಿತು. ಆ ಸಂದರ್ಭದಲ್ಲಿ ಏನು ನಾವು ತೆರಿಗೆದಾಯಕ ವಹಿವಾಟನ್ನು ಮಾಡ್ತೀವಿ, ನಾವೆಲ್ಲರೂ ಕೂಡ ಕಡ್ಡಾಯವಾಗಿ ರಿಜಿಸ್ಟ್ರೇಷನನ್ನು ತಗೋಬೇಕಿತ್ತು. ಅಂದರೆ ನಾನು ನಮ್ಮ ಎಲ್ಲ ವರ್ತಕರಿಗೆ ಹೇಳ್ತಾ ಇರತಕ್ಕಂಥದ್ದು. ಆದರೆ ಈಗೇನಾಗಿದೆ, ಬೀದಿ ಬದಿ ವ್ಯಾಪಾರವನ್ನು ನಾವು ಮಾಡ್ತಾ ಇದ್ದೀರಿ ಅಂತ ತಾವು ಹೇಳಿದ್ದೀರಿ, ತಮ್ಗೀಗಾಗಲೇ ನೋಟಿಸ್ ಬಂದಿದೆ. ನೋಟಿಸ್ ಬಂದಿದ ತಕ್ಷಣ ಗಾಬರಿ ಪಡುವಂಥ ಅಗತ್ಯ ಇಲ್ಲ. ಯಾಕಂದರೆ ನಿಮ್ಮ UPI ಮುಖಾಂತರ ಏನು ಪೇಮೆಂಟ್ ಆಗಿದೆ, ತಮ್ಮ ಅಕೌಂಟ್ಗೆ ಏನು ಪೇಮೆಂಟ್ ಬಂದಿದೆ ಅದೆಲ್ಲವನ್ನು ಆಧರಿಸಿ ಸಿಸ್ಟಮ್ ಬೇಸ್ ಮೇಲೆ ನಮಗೇನು ಮಾಹಿತಿಯನ್ನು ಸಿಕ್ಕಿದೆ ಅದನ್ನು ಆಧರಿಸಿ ತಮಗೆ ನಾವು ನೋಟಿಸನ್ನು ಕೊಟ್ಟಿದ್ದೇವೆ. ಆದರೆ ಆ ಬಂದಿರತಕ್ಕಂಥ ಹಣಕ್ಕೆ ಮೂಲ ಅದು ನಮ್ಮ ಬಿಸ್ನೆಸ್ ರಿಲೇಟೆಡೇ ಬಂದಿದೆಯಾ ಅಥವಾ ಬೇರೆ ಇದ್ರ ಯಾರಾದರೂ ಲೋನ್ ತೊಗೊಂಡಿದ್ದೀನಾ ಅಥವಾ ಬೇರೆ ಮೂಲಗಳಿಂದ ನನಗೇನಾದರೂ ಬಂದಿದೆಯಾ ಅಂತ ತಾವೇನಾದರೂ ಅದಕ್ಕೆ ಸಾಕ್ಷ್ಯಾಧಾರಗಳನ್ನು ಅಂದರೆ ಸಾಬೀತುಪಡಿಸುವಂತಹ ಏನಾದರೂ ದಾಖಲೆಗಳನ್ನು ಕೊಟ್ಟಿದ್ದೇ ಆದರೆ ಖಂಡಿತವಾಗ್ಲೂ ನಮ್ಮ ಅಧಿಕಾರಿಗಳು ಅದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಅವೆಲ್ಲವೂ ಕೂಡ ತಮ್ಮ ಬಿಸ್ನೆಸ್ಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಏನಾದರೂ ಪ್ರೂವ್ ಆದರೆ ಖಂಡಿತವಾಗ್ಲೂ ನಮ್ಮ ಅಧಿಕಾರಿಗಳು ತಮಗೆ ಏನು ಕಾನೂನು ಪ್ರಕಾರ ಅನುಕೂಲ ಮಾಡಿಕೊಡ್ಲಿಕ್ಕಾಗುತ್ತೋ ಅದನ್ನು ಮಾಡ್ತಾರೆ ಮೇಡಮ್.
ಸಣ್ಣ ವ್ಯಾಪಾರಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆ ಶಾಕ್ ಕೊಡ್ತಾ ಇದೆಯಾ? 25,000 ಬೀದಿ ಬದಿ ವ್ಯಾಪಾರಿಗಳಿಗೆ ತೆರಿಗೆ ಇಲಾಖೆ ನೋಟಿಸ್ ಕೊಟ್ಟಿದೆ. ರಾಜ್ಯಾದ್ಯಂತ ಸಣ್ಣ ಸಣ್ಣ ವ್ಯಾಪಾರಗಳನ್ನ ಮಾಡುವಂಥವ್ರು ನೋಡಿ, ಒಂದು ಜನಜೀವನದಲ್ಲಿ ಸಣ್ಣ ಸಣ್ಣ ನರಗಳು ಹೇಗೆ ಒಂದು ಕನೆಕ್ಟಿಂಗ್ ಬ್ರಿಡ್ಜ್ ಆಗಿ ಕೆಲಸ ಮಾಡ್ತವೆ, ಆ ಕೆಲಸವನ್ನ ಬೀದಿ ಬದಿ ವ್ಯಾಪಾರಿಗಳು ಮಾಡ್ತಾರೆ. ಜನಸಾಮಾನ್ಯರ ಜನಜೀವನದಲ್ಲಿ ಬಹಳ ಮುಖ್ಯವಾದ ಪಾತ್ರ ಇವರದ್ದು. ಈಗ ಲಕ್ಷ ಲಕ್ಷ ತೆರಿಗೆ ಪಾವತಿಸಬೇಕು ಅಂತ ಅವ್ರುಗಳಿಗೆ ನೋಟಿಸ್ ಬಂದಿದೆ. ಸಣ್ಣ ವ್ಯಾಪಾರಿಗಳಿಗೆ ಗಾಬರಿ, ಆತಂಕ ಶುರುವಾಗಿದೆ. ಎಲ್ಲಿಂದ ಕಟ್ಟೋಣ ಲಕ್ಷ ಲಕ್ಷ? ಹೌದಾ, ಹೀಗೆ ಕಟ್ಟಬೇಕಾ? ಸಾಕಷ್ಟು ಗೊಂದಲ ಇದೆ. 25,000 ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ. ತೆರಿಗೆ ಇಲಾಖೆ ಅವರಿಗೆ ನೋಟಿಸ್ ಕೊಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ತೆರಿಗೆ ಇಲಾಖೆ ನೋಟಿಸ್ಗೆ ಅಂಗಡಿ ಮಾಲೀಕರುಗಳು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. UPI payment ಮಾಡಿಸಿಕೊಂಡ ಆಧಾರದ ಮೇಲೆ ನೋಟಿಸ್ ಕೊಡಲಾಗಿದೆ ಅಂತ ಹೇಳಲಾಗಿದೆ. ಹೌದಾ, ಏನಿದು ಕನ್ಫ್ಯೂಷನ್? ಸೊ ವೀಕ್ಷಕರೇ, ನಿಮ್ಮ ಎಲ್ಲ ಗೊಂದಲಗಳಿಗೆ ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ ಸಿಗಲಿದೆ ಪರಿಹಾರ. ರಿಪಬ್ಲಿಕ್ ಕನ್ನಡದಲ್ಲಿ ಸ್ವತಃ ತೆರಿಗೆ ಇಲಾಖೆಯ ಅಧಿಕಾರಿಗಳೇ ಉತ್ತರ ಕೊಡಲಿದ್ದಾರೆ. ವಾಣಿಜ್ಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ಲೈವ್ ನಲ್ಲೇ ಪರಿಹಾರ ಕೊಡಲಿದ್ದಾರೆ. ಹೌದಾ, ಏನಿದು ಗೊಂದಲ? ಟ್ಯಾಕ್ಸ್ ಕಟ್ಟಬೇಕಾ? ನೋಟಿಸ್ ಬಂದಿರೋದು ನಿಜಾನ? ಅದನ್ನ ಹೇಗೆ ಅಡ್ರೆಸ್ ಮಾಡಬೇಕು? ಈ ಯಾವ ಮಾನದಂಡಗಳ ಆಧಾರದ ಮೇಲೆ ಈ ನೋಟಿಸ್ಗಳನ್ನ ಕೊಡಲಾಗಿದೆ? ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಕೂಡ ಕರೆ ಮಾಡಿ ಮಾತನಾಡಬಹುದು. ನಿಮ್ಮ ಅನುಮಾನಗಳನ್ನ ನೇರವಾಗಿ ತೆರಿಗೆ ಉಪ ಆಯುಕ್ತರು ಕೂಡ ಇದ್ದಾರೆ, ಅಧಿಕಾರಿಗಳಿದ್ದಾರೆ, ಅವರಿಂದಲೇ ನೀವು ನಿಮ್ಮ ಗೊಂದಲಗಳನ್ನ ಬಗೆಹರಿಸಿಕೊಳ್ಳಬಹುದು.
ವೀಕ್ಷಕರೇ, ಈ ವಿಚಾರವನ್ನ ಮಾತನಾಡೋದಕ್ಕೆ, ನಮ್ಗೆ ಇನ್ನಷ್ಟು ಕ್ಲಾರಿಟಿಯನ್ನ ಕೊಡೋದಕ್ಕೆ, ಉತ್ತರಗಳನ್ನ ಕೊಡೋದಕ್ಕೆ ಸ್ವತಃ ವಾಣಿಜ್ಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಮೊದಲನೇದಾಗಿ ವಾಣಿಜ್ಯ ತೆರಿಗೆ ಇಲಾಖೆಯ ಉಪ ಆಯುಕ್ತ, ವಾಣಿಜ್ಯ ತೆರಿಗೆ ಇಲಾಖೆ ಶ್ರೀ ಎಲ್ ಶಾಂತನಾರಾಯಣ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೇನೆ ವಾಣಿಜ್ಯ ತೆರಿಗೆ ಇಲಾಖೆಯ ಇನ್ನೋರ್ವ ಉಪ ಆಯುಕ್ತರು ಜೆ ಜೆ ಪ್ರಕಾಶ್ ಅವರು ನಮ್ಮ ಜೊತೆ ಇದ್ದಾರೆ. ನಿಮ್ಗಿಬ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೇನೆ ನಮ್ಮ ಜೊತೆ ಈ ಸಣ್ಣ ಬೀದಿ ಬದಿಯ ವ್ಯಾಪಾರಿಗಳು, ಅಂಗಡಿ ಮಾಲೀಕರಿದ್ದಾರೆ. ಮೊದಲನೇದಾಗಿ ರಾಜೇಶ್ ಶೆಟ್ಟಿ ಅವರಿದ್ದಾರೆ, ಅಂಗಡಿ ಮಾಲೀಕರು. ಹಾಗೇನೆ ಇನ್ನೋರ್ವ ಅಂಗಡಿ ಮಾಲೀಕರಾದಂತ ವಿಜಯ್ ಅವರಿದ್ದಾರೆ. ನಿಮ್ಗಿಬ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಮೊದಲನೇದಾಗಿ ನಾನು ಶಾಂತನಾರಾಯಣ ಅವ್ರನ್ನೇ ಕೇಳ್ತೀನಿ. ಸರ್, ಏನಿದು 25,000 ವ್ಯಾಪಾರಿಗಳಿಗೆ ತೆರಿಗೆ ಇಲಾಖೆ ನೋಟಿಸ್ ಕೊಟ್ಟಿದೆ ಬೀದಿ ಬದಿ ವ್ಯಾಪಾರಿಗಳಿಗೆ ಅಂತ, ಏನಿದೆ ಆಕ್ಚುಲಿ?
ನಮಸ್ತೆ. ಮೊದಲನೇದಾಗಿ ನಮ್ಮ ಇಲಾಖೆಯ ವಾಣಿಜ್ಯ ತೆರಿಗೆ ಗೌರವಾನ್ವಿತ ಆಯುಕ್ತರು ಈಗಾಗಲೇ ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ನಮ್ಮ ಎಲ್ಲ ಡೀಲರ್ಸು, ಅಂದರೆ ಯಾರು ಬೀದಿ ಬದಿ ವ್ಯಾಪಾರವನ್ನು ಮಾಡ್ತಿದ್ದಾರೆ, ಸಾಕಷ್ಟು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ, ಗಾಬರಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಮೂಲ ಕಾರಣವನ್ನು ನಾವು ಹುಡುಕಬೇಕಾಗತ್ತೆ. ಯಾಕೆಂದರೆ 2017ರಲ್ಲಿ ಜುಲೈ 1ನೇ ತಾರೀಕು GST ಜಾರಿಗೆ ಬರುತ್ತೆ. ಜಾರಿಗೆ ಬಂದಂಥ ಸಂದರ್ಭದಲ್ಲೇ ಒಂದು ಏನು ಹೇಳ್ತಾರೆ, ಒಂದು ಥ್ರೆಶೋಲ್ಡ್ ಲಿಮಿಟ್ ಅಂತ ಫಿಕ್ಸ್ ಮಾಡ್ತಾರೆ. ವರ್ಷಕ್ಕೆ ಗೂಡ್ಸನ್ನು ಮಾರುವಂಥವ್ರು 40 ಲಕ್ಷ ವಹಿವಾಟನ್ನು ಹೊಂದಿದರೆ ಅವರು ರಿಜಿಸ್ಟ್ರೇಷನ್ಸ್ ತಗೋಬೇಕು ಅಂತ ಹೇಳ್ತಾರೆ. ಸೇವೆಗಳನ್ನು ಪೂರೈಸ್ತಕ್ಕಂಥವರು 20 ಲಕ್ಷ ವಹಿವಾಟನ್ನು ದಾಟಿದರೆ ಅವರು ಕೂಡ GST registrations ತಗೋಬೇಕು ಅನ್ನೋದು GST ಬಂದ ಆರಂಭದಲ್ಲೇ ಆಯಿತು. ಆ ಸಂದರ್ಭದಲ್ಲಿ ಏನು ನಾವು ತೆರಿಗೆದಾಯಕ ವಹಿವಾಟನ್ನು ಮಾಡ್ತೀವಿ, ನಾವೆಲ್ಲರೂ ಕೂಡ ಕಡ್ಡಾಯವಾಗಿ ರಿಜಿಸ್ಟ್ರೇಷನನ್ನು ತಗೋಬೇಕಿತ್ತು. ಅಂದರೆ ನಾನು ನಮ್ಮ ಎಲ್ಲ ವರ್ತಕರಿಗೆ ಹೇಳ್ತಾ ಇರತಕ್ಕಂಥದ್ದು. ಆದರೆ ಈಗ ಏನಾಗಿದೆ, ಬೀದಿ ಬದಿ ವ್ಯಾಪಾರವನ್ನು ನಾವು ಮಾಡ್ತಾ ಇದ್ದೀರಿ ಅಂತ ತಾವು ಹೇಳಿದ್ದೀರಿ. ತಮ್ಗೆ ಈಗಾಗಲೇ ನೋಟಿಸ್ ಬಂದಿದೆ. ನೋಟಿಸ್ ಬಂದಿದ ತಕ್ಷಣ ಗಾಬರಿ ಪಡುವಂಥ ಅಗತ್ಯ ಇಲ್ಲ. ಯಾಕಂದರೆ ನಿಮ್ಮ UPI ಮುಖಾಂತರ ಏನು ಪೇಮೆಂಟ್ ಆಗಿದೆ, ತಮ್ಮ ಅಕೌಂಟ್ಗೆ ಏನು ಪೇಮೆಂಟ್ ಬಂದಿದೆ, ಅದೆಲ್ಲವನ್ನು ಆಧರಿಸಿ ಸಿಸ್ಟಮ್ ಬೇಸ್ ಮೇಲೆ ನಮಗೇನು ಮಾಹಿತಿಯನ್ನು ಸಿಕ್ಕಿದೆ ಅದನ್ನು ಆಧರಿಸಿ ತಮಗೆ ನಾವು ನೋಟಿಸನ್ನು ಕೊಟ್ಟಿದ್ದೇವೆ. ಆದರೆ ಆ ಬಂದಿರತಕ್ಕಂಥ ಹಣಕ್ಕೆ ಮೂಲ ಅದು ನಮ್ಮ ಬಿಸ್ನೆಸ್ ರಿಲೇಟೆಡೇ ಬಂದಿದೆಯಾ ಅಥವಾ ಬೇರೆ ಇದ್ರ ಯಾರಾದರೂ ಲೋನ್ ತೊಗೊಂಡಿದ್ದಾನಾ ಅಥವಾ ಬೇರೆ ಮೂಲಗಳಿಂದ ನನಗೇನಾದರೂ ಬಂದಿದೆಯಾ ಅಂತ ತಾವೇನಾದರೂ ಅದಕ್ಕೆ ಸಾಕ್ಷ್ಯಾಧಾರಗಳನ್ನು, ಅಂದರೆ ಸಾಬೀತುಪಡಿಸುವಂತಹ ಏನಾದರೂ ದಾಖಲೆಗಳನ್ನು ಕೊಟ್ಟಿದ್ದೇ ಆದರೆ ಖಂಡಿತವಾಗ್ಲೂ ನಮ್ಮ ಅಧಿಕಾರಿಗಳು ಅದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಅವೆಲ್ಲವೂ ಕೂಡ ತಮ್ಮ ಬಿಸ್ನೆಸ್ಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಏನಾದರೂ ಪ್ರೂವ್ ಆದರೆ ಖಂಡಿತವಾಗ್ಲೂ ನಮ್ಮ ಅಧಿಕಾರಿಗಳು ತಮಗೆ ಏನು ಕಾನೂನು ಪ್ರಕಾರ ಅನುಕೂಲ ಮಾಡಿಕೊಡ್ಲಿಕ್ಕಾಗುತ್ತೋ ಅದನ್ನು ಮಾಡ್ತಾರೆ ಮೇಡಮ್.